ಈಗ ನಾನು ಶಾಸಕನಾಗಿ ಬಂದಾದ ಮೇಲೆ ಫಸ್ಟು ಮೇದರಹಳ್ಳಿ ಕಡೆಯವರು ಸಮಸ್ಯೆ ತಗೊಂಡು ಬಂದಿದ್ದರು ಅವಾಗ. ಆಮೇಲೆ ಅದೊಂದೇ ಸಮಸ್ಯೆ ಇಡೀ ಕ್ಷೇತ್ರದಲ್ಲಿ ಕೆರೆಗಳ್ದಿರ್ಬೋದು, ರೋಡ್ಗಳ್ದು, ಸುಂಕದಕಟ್ಟೆ ರೋಡ್ದು ಇರ್ಬೋದು, ಚಿಕ್ಕಸಂದ್ರದಲ್ಲಿ ರೋಡ್ಗಳಿರ್ಬೋದು, ಬಾಣಾವರ ಕೆರೆ ಇರ್ಬೋದು, ಅಬ್ಬಿಗೆರೆ ಕೆರೆಗಳು ಇರ್ಬೋದು, ಲಕ್ಷ್ಮೀಪುರ ಕೆರೆ ಇರ್ಬೋದು, ಗಾಣಗಿರಳ್ಳಿ ಕೆರೆ ಇರ್ಬೋದು, ಶಿವಪುರದ ಇರ್ಬೋದು, ಮತ್ತು ಮೇಜರ್ ರೋಡ್ಗಳು ಹೆಸರುಘಟ್ಟ ರೋಡ್ ಇರ್ಬೋದು, ನೆಲಗದರಳ್ಳಿ ರೋಡ್ ಇರ್ಬೋದು. ಸಾಕಷ್ಟು ನಾನು ಬಂದಾಗೆ 2-3 ತಿಂಗಳು ಬರೀ ಅದನ್ನೇ ನಾನು ಎಲ್ಲ ನೋಡಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ಮು 30-40 ವರ್ಷದಿಂದ ಯಾವ್ದ್ಯಾವುದು ನೆನೆಗುದಿಗೆ ಬಿದ್ದಿದ್ದಾವೋ ಅವೆಲ್ಲ ನಾನು ನೋಡಿ ಅವತ್ತೇ ನಾನು ಮೈತ್ರಿ ಸರ್ಕಾರದಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದ ಕಾರಣದಲ್ಲಿ ಇಡೀ ಕ್ಷೇತ್ರದ ಸಮಸ್ಯೆ ಬಗೆಹರಿಸ್ಬೇಕಣ್ಣ ಅಂತ ಹೇಳಿದಾಗ ಅವರು ಭಾಳ ವಿಶ್ವಾಸದಿಂದ ಇಷ್ಟೊಂದು ಇದು ನೀನು ಕಾಳಜಿ ವಹಿಸಿದ್ಯಾ, ತಗೊಂಡು ಬಾ, ಏನು ಕೆಲಸ ಆಗ್ಬೇಕು ನೀನು ಎತ್ಕೊಂಡು ಬಾ, ನಾನು ಅವೆಲ್ಲ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿ ಅವತ್ತೇ ನಾನು ಶಾಸಕನಾಗಿದ್ದಾಗ ಒಂದು ವರ್ಷದಲ್ಲಿ ಈ ರಾಜ್ಯದಲ್ಲಿ ಯಾರೂ ತರಬಾರ್ದಷ್ಟು ಹಣ ನಾನು ಈ ಕ್ಷೇತ್ರಕ್ಕೆ ತೊಗೊಂಡು ಬಂದೆ ನಾನು. ಅವಾಗ ಇಡೀ ಕ್ಷೇತ್ರದ ಜನಕ್ಕೆ ಗೊತ್ತಿದೆ, ಈ ನಾಡಿನ ಜನಕ್ಕೆ ಗೊತ್ತಿದೆ, ಎಲ್ಲ ಅಧಿಕಾರ ಆಫೀಸರ್ಸ್ಗಳಿಗೂ ಗೊತ್ತಿತ್ತು. ತಂದಾದಮೇಲೆ ಮೇದ್ರಳ್ಳಿದು ನಾನು 10 ಕೋಟಿ ರೂಪಾಯಿ ಹಾಕಿದೆ ಅದಕ್ಕೆ. ಆ ರೈಲ್ವೆ ಅಂಡರ್ ಪಾಸ್ ಮಾಡಬೇಕು. ಆಗ ಅಂಡರ್ ಪಾಸ್ ಅದು ಮುಂಚೆನೇ ನಾನು ರೈಲ್ವೆ ಅಧಿಕಾರಿಗಳನ್ನೆಲ್ಲ ಕರೆದು, ನಮ್ಮ BBMP ಅಧಿಕಾರಿಗಳು, ಜಾಯಿಂಟ್ ಕಮಿಷನರ್ ಎಲ್ಲ ಮೀಟಿಂಗ್ ಕರೆದು ಒಂದು ಸಭೆ ಮಾಡಿ ಎಷ್ಟಾಗಬೇಕು ಏನಾಗಬೇಕು ಅಂತ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ನಾನು ರೈಲ್ವೇರು ನಮ್ಮ ಇಂಜಿನಿಯರ್ಗಳು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಏನೇನು ಆಗಬೇಕು ಅಂತ ಒಂದು ಎಸ್ಟಿಮೇಟ್ ಮಾಡಿ ನಾನು ಅವತ್ತು ಮಾಡಿದೆ. ಇದನ್ನೆಲ್ಲ ತಗೊಂಡೋಗಿ ಕೊಟ್ಟು ಅವತ್ತಿನ ಇದಕ್ಕೆ ನಾನು ಸೇರಿಸಿದೆ 10 ಕೋಟಿ ರೂಪಾಯಿ ಅಂತ. ಇದಕ್ಕೆ ಈ ಚಿಕ್ಕಬಾಣಾವರ ಅಲ್ಲ ಸಾರಿ ಶೆಟ್ಟಳ್ಳಿ ಮೇದರಹಳ್ಳಿ ರೈಲ್ವೆ ಅಂಡರ್ ಪಾಸ್ಗೆ ಅಂತ 10 ಕೋಟಿ ರೂಪಾಯಿ ಹಾಕಿ ನಾನು ಅದನ್ನೆಲ್ಲ ಟೆಂಡ್ರ್ ಕರೆಸ್ದೆ. ಅವಾಗ ಕರೆಸಿದಾಗ ಅದಕ್ಕೆ ಮುಂಚೆ ನಾನು BBMP ಫಂಡಲ್ಲೇ ರೈಲ್ವೇರನ್ನು ಕರೆದು ಅಂಡರ್ ಪಾಸ್ನ ಬ್ರಿಡ್ಜ್ ಮಾಡಿಸ್ಬಿಟ್ಟೆ ನಾನು. ಅಂಡರ್ ಪಾಸ್ನ ಬ್ರಿಡ್ಜ್ಗಳನ್ನ ರೈಲ್ವೇರ್ ಮೀಟಿಂಗ್ ಕರೆದು ಇಮ್ಮಿಡಿಯೇಟಾಗಿ ನಾನು ಬ್ರಿಡ್ಜ್ ಓಪನ್ ಮಾಡಿಸ್ಬಿಟ್ಟೆ ನಾನು. ಮಾಡಿಸಿ ಅದಕ್ಕೆ ಅಪ್ರೋಚ್ ರೋಡ್ಗಳು ಮಾಡಬೇಕಾಯ್ತು. ಆ ಕಡೆಗೆ ಈಗ ರೈಲ್ವೆಯಿಂದ ಪ್ಯಾರಲ್ ಈ ಕಡೆ, ಶೆಟ್ಟಳ್ಳಿ ಕಡೆ, ಮೇದರಹಳ್ಳಿ ಕಡೆ ರೋಡ್ಗಳು ಮಾಡಬೇಕಾಯ್ತು. ಆ ರೋಡ್ ಮಾಡಬೇಕಾದಾಗ ಸ್ವಲ್ಪ ಲ್ಯಾಂಡ್ ಅವ್ರ ಸಮಸ್ಯೆ ಇತ್ತು. ಅವ್ರು ಮುಂದೆ ಬಂದರು ಪಾಪ ಆ ಕಡೆ ಎಲ್ಲ ಲ್ಯಾಂಡ್ನವರು, ಇಲ್ಲ ಸರ್ ಇದು ಭಾಳ ದಿನ ಅನನುಕೂಲ ಆಗಿದೆ, ತುಂಬ ವರ್ಷದಿಂದ ನಾವು ಇದೆಲ್ಲ ಸಾಕಾಗಿದೆ, ನಾವು ಬಿಟ್ಕೊಡ್ತೀವಿ, ನಮಗೇನು ಏನು ನೀವು ಇದು ಮಾಡಿಕೊಡ್ತೀರ ಮಾಡಿಕೊಡಿ, ನಾವು ಒಪ್ಕೊತೀವಿ, ರೋಡ್ ಮಾಡಿ ಅಂತ ಮುಂದೆ ಬಂದರು. ಆ ಜಾಗದವ್ರಿಗೆ ಹೇಳಿದೆ, ಪಾಪ ಬಡವರು ಆ ಭಾಗದಾಗ ಅಲ್ಲಿ ಆ ಕಡೆ ಇರೋದು, ಮೇದರಹಳ್ಳಿ ಕಡೆಯವರು, ಅವ್ರಿಗೆ ಯಾವುದೋ ಅಷ್ಟು ಒಂದು ಅಷ್ಟು ಈ ಮನೆಗಳು ಕಟ್ಟಿಸ್ತಾ ಇದ್ದೆ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ. ಅವ್ರ ಮನೆಗಳು ಕೊಡೋದು ಇಲ್ಲ, ಇದು ಯಾವ್ದ್ರಾಗನ ಇಲ್ಲ TDR ಮಾಡಿಕೊಡೋದು, ಇಲ್ಲ ಹಣ ಕ್ಯಾಶ್ ಇದು ಕೊಡೋದು, ಏನೋ ಒಂದು ಮಾಡಿ 10 ಕೋಟಿ ರೂಪಾಯಿ ಹಾಕ್ಸ್ಕೊಂಬಂದಲ್ಲ ಅವಾಗ. ಇದನ್ನ ಅದ್ರ ಜೊತೆಯಲ್ಲಿ ಪೂರ್ತಿ 580 ಕೋಟಿ ಒಳಗೆ ಪೂರ್ತಿ 50 ಕೋಟಿ ಬಿಟ್ಬಿಟ್ಟು ಅದನ್ನು ಸಮೇತ ತೆಗೆದಾಕ್ಬಿಟ್ರು.
ಆ 10 ಕೋಟಿನ ಇದಕ್ಕೆ ಹಾಕಿದ್ದು 10 ಕೋಟಿ ಈ ಕ್ಷೇತ್ರಕ್ಕೆ ಏನೇನಕ್ಕೆ ಹಾಕಿದ್ನಲ್ಲ ಕಂಪ್ಲೀಟ್ ಅದೆಲ್ಲ ಇದು ಈ ಬುಕ್ಕಲ್ಲಿ ಇದೆ. ಇದೆಲ್ಲ ನನ್ನ ಏನೇನಕ್ಕೆ ಹಾಕಿದ್ದೆ ಈ ಕ್ಷೇತ್ರದಲ್ಲಿ, ಯಾವುದೇ ಒಂದು ಡೆವಲಪ್ಮೆಂಟ್ಗಳಿಗೆ ಹಾಕಿದ್ದೆ, ಯಾವುದ್ಯಾವುದು ಕೆರೆ ಆಗಲೇ ಹೇಳ್ದಂಗೆ ಎಲ್ಲಕ್ಕೂ ನಾನು ಹಾಕಿದ. ಆ ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದಕ್ಕೆ ಹಾಕಿಕೊಟ್ಟಿದ್ರು. ಅದು ಎಲ್ಲ ನನ್ನ ಮೈತ್ರಿ ಸರ್ಕಾರ ಹೋದ್ಮೇಲೆ ಪೂರ್ತಿ ತೆಗೆದಾಕಿ ಇವತ್ತು ಕ್ಷೇತ್ರದ ಜನಗಳಿಗೆ ಇವತ್ತು ಇಷ್ಟು ಈಗ ಈ ನರಕ ಅನುಭವಿಸ್ತಾ ಇದ್ದಾರಲ್ಲ, ಇದೆಲ್ಲ ಇದು ಯಾರಿಂದ ಏನಾಯಿತು ಅಂತ ಈ ಕ್ಷೇತ್ರದ ಜನಗಳಿಗೆ ಎಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬರು ಈ ಕ್ಷೇತ್ರದ ಜನತೆಗೆ ಪ್ರತಿಯೊಬ್ಬರು ಎಲ್ಲ ಪಾರ್ಟಿಯವ್ರಿಗೂ ಎಲ್ಲ ಜನಗಳಿಗೂ ಎಲ್ಲರಿಗೂ ಗೊತ್ತಿದೆ ಇದು. ಆದ್ದರಿಂದ ಇವತ್ತು ನಾನು ಆವತ್ತು ಏನು ಕಳೆದ ನನ್ನ ಶಾಸಕನಿದ್ದಾಗ ಅಂಡರ್ ಪಾಸ್ ಮಾಡಿಸ್ಕೊಟ್ಟೆ. ಇದ್ಯಾವುದು ಈ ಕಡೆ ಆ ಕಡೆ ರೋಡ್ ಅಪ್ರೋಚ್ ರೋಡ್ ಯಾಕೆ ನೆನೆಗುದಿ ಬಿತ್ತಿತ್ತು ಅಂದರೆ ಕಾರಣ ಇಷ್ಟೇ, ನಾನು ದುಡ್ಡು ಹಾಕಿದ್ದು ದುಡ್ಡು ಕಿತ್ತು ಬಿಸಾಕಿರು. ಅಂಥ ಇದ್ರಾಗ ಅಂಥ ಫ್ಲಡ್ ಬಂತು, ಅಂಥ ಕೋವಿಡ್ಗಳು ಬಂದು, ಇಂಥ ಇದರಲ್ಲಿ ನಾನು ಕಳೆದ 5 ವರ್ಷದಲ್ಲಿ ಏನೇ ನಾನು ಇವತ್ತು ಜನಗಳ ಜೊತೆ ನಿಂತು ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದೀನಿ ಅಂತ ಕ್ಷೇತ್ರದ ಜನಗಳಿಗೆ ಗೊತ್ತಿದೆ.
ಸರ್, ಈಗ ಯಾವಾಗ ಪರಿಹಾರ, ಈಗ ಇದು 10 ಕೋಟಿ ಅನುದಾನದ್ದು ಪರಿಹಾರ ಯಾವಾಗ ಆಗ್ತದೆ?
ಅಲ್ಲ, ಅದು ಪರಿಹಾರ
ನಿಮ್ಮದೇ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಇದ್ರ ಬಗ್ಗೆ ಏನಾದರೂ ಗಮನ ಕೊಡ್ತೀರಾ ಅಂತಕ್ಕಂಥದ್ದು?
ಮಾಡೋಣ. ನಾನು ಯಾವತ್ತೂ ಜನಗಳಿಗೆ ಇವತ್ತು ಉದಾಹರಣೆಗೆ ಇದು ಯಾವುದು ಚಿಕ್ಕಬಾಣಾವರ ಕೆರೆ, ಇದೇ ಇಂಜಿನಿಯರು, ಇದೇ ಕಾಂಟ್ರಾಕ್ಟ್ರುಗಳು ಇವರೆಲ್ಲ ಬಂದರು, ಸರ್ ಇದು ಇಲ್ಲ BDAಗೆ ಅದು ಸ್ಟಕ್ ಆಗಿದೆ, ತಾವಿದ್ದಾಗೆ ಮಾಡಿದ್ದು ಅದನ್ನು ದಯಮಾಡಿ ಮಾಡಿಸ್ಕೊಡಿ ಅಂತ ಬಂದರು. ನಾನೇ ಸ್ವತಃ ಹೋಗಿ, ಏಕೆಂದರೆ ನಾನು ಯಾವತ್ತೂ ಜನಗಳಿಗೆ ನಾನು ಕೆಲಸ ಮಾಡೋಕ್ಕೆ ಬಂದಿರೋನು, ನಾನು ರಾಜಕಾರಣಿ ಥರ ಬಂದು ಬೇರೆ ಥರ ಇಂಟೆನ್ಷನ್ ಇಟ್ಕೊಂಡು ಬಂದು ಮಾಡಿದರೆ ನಾನು ಮಾಡ್ತಿದ್ದೆ. ನನಗೆ ಕ್ಷೇತ್ರದ ಜನ ಕರ್ಕೊಂಬಂದು ನಿಲ್ಲಿಸಿ ಓಟ್ ಹಾಕಿದ್ದಾರೆ. ಆದ್ದರಿಂದ ನನ್ನ ಜನ ನಮ್ಮ ಮೇಲೆ ಭಾಳ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇವತ್ತು 83,000 ಓಟು, ಇವತ್ತು ಸೋಲು ಗೆಲುವು ಯಾಕೆ ಇದಾದ ಹಿನ್ನಡೆ ಆಯಿತು ಅಂತ ಕ್ಷೇತ್ರದ ಜನಕ್ಕೆ ಗೊತ್ತಿದೆ, ಹೆಂಗೆ ನನಗೆ ಹಿನ್ನಡೆ ಆಗಿರೋದನ್ನ. ಆದ್ದರಿಂದ ನನಗೆ ಕ್ಷೇತ್ರದ ಜನ ನನಗೆ ಮುಖ್ಯ. ಇವತ್ತು ನಾನೇ ಹೋಗಿ 12 ಕೋಟಿ 60 ಲಕ್ಷ ಇವತ್ತು ಅವ್ರಿಗೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದೀನಿ ಚಿಕ್ಕಬಾಣಾವರ ಕೆರೆಗೆ.
ಚಿಕ್ಕಬಾಣಾವರ ಕೆರೆ.
ಬಿಫೋರ್ ಸ್ಟಾರ್ಟ್ ಮಾಡೋಕ್ಕೆ 2 ಕೋಟಿ ಹೋಗಿ ಫ್ಯಾಕ್ಟ್ರಿ ತವ ನಾನು ಭಿಕ್ಷೆ ಬೇಡ ತಂದು ಪಂಚಾಯತಿಗೆ ಇಟ್ಟಿದ್ದೆ 1 ಕೋಟಿ, ಇನ್ನೊಂದು ಕೋಟಿ ನಾನು 10 ಕೋಟಿ ಅಲ್ಲಿ ಬಾಣಾವರ ಡೆವಲಪ್ಮೆಂಟ್ಗೆ ಇವತ್ತು ಅದ್ರಾಗೆ ಎತ್ತು 1 ಕೋಟಿ ಇಟ್ಟು ಆ 2 ಕೋಟಿನ ಇದು 12 ಕೋಟಿ ಚಿಲ್ಲರೆ ಇದು ಬರಲಿ, ಅದು ಸೇರಿಸಿ ಮಾಡೋಣ ಅಂತ ಇದ್ದೆ. ಅದು ಸಾಕಷ್ಟು ತಡೆ ಒಡ್ಡಿರೋ ಕೆಲಸಗಳಿಗೆ ನನಗೆ ಆಗಬಾರ್ದು ಅಂತ ಇವತ್ತು ಹೆಜ್ಜೆ ಹೆಜ್ಜೆ ಇಂಚಿಂಚು ನನ್ನ ಕಳೆದ 5 ವರ್ಷದಲ್ಲಿ ನನಗೆ ತೊಂದರೆಗಳು ಆಗಿರೋದು ಇಡೀ ಎಲ್ಲರಿಗೂ ಗೊತ್ತಿದೆ. ಆದರೂ ಇವತ್ತು ನಾನು ಅವ್ರು ಬಂದು ಕೇಳ್ಕೊಂಡಾಗ ನಾನೇ ಹೋಗಿ BDA commissioner ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳ ಮನೆಗೆ ಹೋಗಿ ಇದಾಗಲೇಬೇಕಿದು, ಈ ಕ್ಷೇತ್ರದ ಜನಕ್ಕೆ ಒಳ್ಳೇದಾಗಬೇಕು. ಆ ಭಾಗದಲ್ಲಿ ಚಿಕ್ಕಬಾಣಾವರ ಭಾಗದಲ್ಲಿ ಸ್ಮೆಲ್ ಇರೋಕ್ಕಾಗಲ್ಲ, ಮಳೆ ಬಂದಾಗ ಹಗಲು ರಾತ್ರಿ ಅವತ್ತು ಭಾಳ ಹಾಸ್ಪಿಟ್ಲ್ಗಳಿಗೆ ತುಂಬ ಜನ ನನ್ನ ಕಣ್ಮುಂದೆ ನಾನು ನೋಡಿರೋನು. ಈಗಾಗಲೇಬೇಕಿದು, ಯಾವುದನ್ನಾಗಲಿ ನಮಗೆ ಕೆಲಸ ಆಗಬೇಕು ಅಂತ ಹೇಳಿ ನಾನೇ ಹೋಗಿ ಸ್ಯಾಂಕ್ಷನ್ ಮಾಡಿ ತಂದು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
12 ಕೋಟಿ 60 ಲಕ್ಷ ಕೆಲಸ ನಡೀತಾ ಇದೆ.
ಈಗ ಕೆಲಸ ನಡೀತಾ ಇರೋದು.
ಹ್ಞೂ.
ಇಷ್ಟು ನಮಗೆ ಯಾವುದು ನಮಗೆ ರಾಜಕಾರಣ ನಮಗೆ ಬೇಕಿಲ್ಲ, ಕ್ಷೇತ್ರ ಜನಕ್ಕೆ ಯಾವುದೋ ಒಂದು ಕಡೆಯಿಂದ ಒಳ್ಳೇದಾಗಬೇಕು ಅಂತ ನನ್ನ ಇದು. ಇವತ್ತು ಹೆಸರುಘಟ್ಟ ರೋಡು 15 ಕೋಟಿ ರೂಪಾಯಿ ಹಾಕಿ ಅವತ್ತು ನನ್ನ ಕನಸು ಇತ್ತದು, ಈ ರೋಡ್ನ ಹೈಟೆಕ್ಕಾಗಿ ಮಾಡಬೇಕು ಅಂತ. ಇವತ್ತು ಏನಕ್ಕೆ ಇವತ್ತು ಯಾಕೆ ಹಿಂಗಾಗಿದೆ ಅಂತ ಜನಕ್ಕೆ ಗೊತ್ತಾಗಿದೆ, ಏನಕ್ಕಾಗಿದೆ ಅಂತ.
ಹ್ಞೂ.
ನೆಲಗದನಲ್ಲಿ ರೋಡು 25-30 ವರ್ಷದಿಂದ ಯಾಕೆ ಮಾಡಲಿಲ್ಲ?
ಹ್ಞೂ.
ಇವತ್ತು ಅಲ್ಲಿ ಜನ ಮಳೆ ಬಂದಾಗ ಸ್ಕೂಲ್ ಮಕ್ಕಳು ಎಲ್ಲ ಇಷ್ಟು ತೊಂದರೆ ಈಡಾಗಿದ್ದರು. ಇವತ್ತು ಹಗಲು ರಾತ್ರಿ ನಿಂತು ಹೋಗಿ PL ಹೈಕೋರ್ಟ್ಗೆ ಹಾಕಿಸಿ ಅದರ ತಂದು ಅದರಲ್ಲಿ 20 ಕೋಟಿ ರೂಪಾಯಿ ಹಾಕಿದ್ದೀನಿ. ಯಾಕೆ ನಿಂತದೆ ಅಂತ ಅದು ಜನಗಳು ಅರ್ಥ ಮಾಡ್ಕೊಳ್ಳಿ, ಯಾಕೆ ಅದನ್ನು ಈಗ ನಿಂತದೆ. ಈಗ ಆಯ್ತವಲ್ಲ, ನಾನು ಸ್ಟಾರ್ಟ್ ಮಾಡಿದ್ನಲ್ಲ, ಕೆಲಸ ಮಾಡಿಸ್ಬೋದಾಯ್ತಲ್ಲ, ಯಾಕೆ ನಿಂತದೆ?
ಹ್ಞೂ.
ಹೆಸರುಘಟ್ಟ ರೋಡ್ ಯಾಕೆ ನಿಂತದೆ? ಇವತ್ತು ಅಬ್ಬಿಗೆರೆ ಶೆಟ್ಟಳ್ಳಿ ವೈಮ್ಯಾಕ್ ಸರ್ಕಲ್ 8 ಕೋಟಿ ರೂಪಾಯಿ ಕೆಲಸ ರೋಡ್ ದೊಡ್ಡದು ಮಾಡಬೇಕು ಅಂತ ತಂದು ಅವತ್ತೇ ಮಾಡಿದೆ, ಅದಕ್ಕೂ ಅಡ್ಗಾಲ ಹಾಕಿರಿ. ಇವತ್ತು ಇನ್ನೂ ಹಂಗೆ ನಿಂತದೆ, ಯಾಕೆ ನಿಂತದೆ? ಪೀಣ್ಯ ಇಂಡಸ್ಟ್ರಿಗೆ 50 ಕೋಟಿ ರೂಪಾಯಿ ಕೆಲಸ ನಡೀತದೆ, KSISDC ತಂದು ಹಾಕಿದ್ದೀನಿ, ಹೋಗಿ ನೋಡೋಗಿ ಹೆಂಗೆ ಕೆಲಸ ಐತೆ. ನಾನು ತಡೆ ಒಡ್ಲಿಲ್ಲ. ಇವತ್ತು ಇಡೀ ಕ್ಷೇತ್ರದಲ್ಲಿ 1 ಲಕ್ಷ ರೂಪಾಯಿ ಕೆಲಸ ನಡೀತಾ ಇದ್ರೆ ನಾನು ಹೋರಾಟ ಮಾಡಿ ಅದು ಏನೇನು ಹೆಂಗೆ ತಂದೆ ಆ ಭಗವಂತನಿಗೆ ಗೊತ್ತು, ಕೆಲವು ಅಧಿಕಾರಿಗಳಿಗೆ ಗೊತ್ತು, ಅದನ್ನು ಹೇಳಂಗಿಲ್ಲ. ಈ ಕ್ಷೇತ್ರ ಜನಕ್ಕೆ ಒಳ್ಳೇದಾಗಬೇಕು ಅನ್ನೋಕ್ಕೋಸ್ಕರ ನಾನು ಅವತ್ತು ನನಗಷ್ಟು ಎಂಥ ಕೋವಿಡ್ ಇರ್ಬೋದು, ಎಂಥ ಫ್ಲಡ್ಗಳಿರ್ಬೋದು, ಎಂಥ ಇವತ್ತು ನಾನು ಬೇರೆ ನಾನು ವಿರೋಧ ಪಕ್ಷದಲ್ಲಿರ್ಬೋದು, ಅದಕ್ಕೆಲ್ಲ ಆವಾಗ ನಾನು ಇದು ಭಾಳ ಹೋರಾಟ ಮಾಡಿ ಸನ್ಮಾನ್ಯ ಕುಮಾರಸ್ವಾಮಿಯವರು, ಸನ್ಮಾನ್ಯ ದೇವೇಗೌಡಪ್ಪಾಜಿಯವರು ಭಾಳ ಕೈ ಜೋಡಿಸಿರು ಆ ಟೈಮ್ನಲ್ಲಿ. ಆದರೂ ಭಾಳ ತೊಂದರೆ ಕೊಟ್ಟರು. ಲಾಸ್ಟ್ ಉಳಿದಿದ್ದು PL ಸರ್ಕಾರ ಗೌರ್ಮೆಂಟ್ಗೆ ಹೋಗಿ ಮಾಡಿ ತಂದು ಇವತ್ತು ತಂದು ಮಾಡಿದ್ದೀನಿ. ಇನ್ನೂ ಮುಂದೆ ನಾನು ಯಾವತ್ತೂ ಅಭಿವೃದ್ಧಿ ಕಡೆ ನನಗೆ ಯಾವುದು ಬೇರೆ ನೋಡೋಕ್ಕೆ ಹೋಗಲ್ಲ. ನಾನು ಬೇರೆ ಥರ ನಾನು ಏನೋ ಅಲ್ಲಿ ಯಾಕೆ ಅದನ್ನು ತಡೆ ಒಡ್ಡಬೇಕು ಅಂತ ಸಾಕಷ್ಟು ಜನ ನನಗೆ ಇವತ್ತು ಹೇಳಿರು, ನಿನ್ನ ಕಣ್ಣೀರ ಕೈ ತೊಳಸ್ಯಾರೆ, ನೀನು ಯಾಕೆ ಮಾಡಬಾರ್ದು ಅಂತಂದರು. ನಿಜವಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಆದರೆ ಅಂಥ ಕೆಲಸ ಮಾಡಲ್ಲ. ಕ್ಷೇತ್ರ ಜನಗಳಿಗೆ ಒಳ್ಳೇದಾಗಬೇಕು, ಜನ ಡಿಸೈಡ್ ಮಾಡ್ತಾರೆ. ಜನ ಇವತ್ತು ನಾವು ಇದಾಗಿರೋದಕ್ಕೆ ಹೆಂಗೆ ಏನಾಗಿದೆ ಅಂತ ಜನ ಪ್ರತಿಯೊಬ್ಬರು, ನೀವು ಯಾರನ್ನೇ ಕೇಳಿ ಪಬ್ಲಿಕ್ನಲ್ಲಿ ಪ್ರತಿಯೊಬ್ಬರಿಗೂ ಇತ್ತು ಹೆಂಗೆ ನಾನು ಇದಾಗಿ ಹಿನ್ನಡೆ ಆಯಿತು ಅನ್ನೋದಕ್ಕೋಸ್ಕರ ಅದು ಎಲ್ಲರಿಗೂ ಗೊತ್ತಿದೆ. ಅದನ್ನ ಹೆಚ್ಚಿಗೆ ಹೇಳೋದು ಬೇಡ. ಇವತ್ತು ಈ ಕ್ಷೇತ್ರ ಅಭಿವೃದ್ಧಿ ಕಡೆ ಯಾವತ್ತೂ ನಾನು ಕ್ಷೇತ್ರ ಜನಗಳ ಜೊತೆ ನಿಂತಿರ್ತೀನಿ.